ಯಾರು ರಾಯರನ್ನ ನಾವು ದರ್ಶನ ಮಾಡಬೇಕು ಅಂತಂದ್ರೆ ರಾಯರ ಬೃಂದಾವನದ ಹತ್ತಿರಕ್ಕೆ ಹೋಗ್ಬೇಕಾದ್ರೂ ಅವರ ಅನುಗ್ರಹ ಇರಬೇಕು.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ರಾಘವೇಂದ್ರ ಸ್ವಾಮಿಯ ಮಠಕ್ಕೆ ಬಂದಿದ್ದೀನಿ. ರಾಘವೇಂದ್ರ ಸ್ವಾಮಿ ಮಠ ಅಂದರೆ ಎಲ್ಲರೂ ಕೂಡ ಮಂತ್ರಾಲಯ ಹೋಗ್ತಾರೆ, ಬಟ್ ಅಷ್ಟೇ ಪ್ರಸಿದ್ಧಿ ಕೂಡ ಅಂತ ಇರುವಂಥ ಇನ್ನೊಂದು ಒಂದು ಪುಣ್ಯಕ್ಷೇತ್ರ ಅದು ತಾವರೆಕೆರೆ ಮಾರ್ಗವಾಗಿ ಸಿಗುವಂಥ ಹೋನಗನಹಟ್ಟಿ ಹತ್ರ ಇರುವಂಥ ಹೊನ್ನವ ಮಂತ್ರಾಲಯ ಮಂದಿರ. ಸ್ನೇಹಿತರೆ, ಇಲ್ಲಿ ನಡೆಯುವಂಥ ಪೂಜೆ ಆಗಿರ್ಬೋದು, ಇಲ್ಲಿ ಏನು ವಿಶೇಷತೆ ಮತ್ತು ಇಲ್ಲಿ ಬರುವಂಥ ಭಕ್ತಾದಿಗಳು ಅವ್ರಿಗೆ ಫಲಿಸಿರುವಂಥ ಫಲ ಯಾವ್ಯಾವ ರೀತಿ ಇದೆ, ಮತ್ತು ಇಲ್ಲಿ ಗುರುಗಳು ಏನಿದ್ದಾರೆ, ಅವರು ಏನು ಈ ದೇವಾಲಯದ ಬಗ್ಗೆ ಎಷ್ಟು ಮಾಹಿತಿ ಕೊಡ್ತಾರೆ, ಪ್ರತಿಯೊಂದು ವಿಚಾರನ ತಿಳ್ಕೊಳ್ಳೋಣ ಬನ್ನಿ.
ಮತ್ತೆ ನಮ್ಗೆ ಮನೆ ಆಗ್ಲಿ ಅಂತ ತುಂಬಾನೇ ಬೇಡ್ಕೋತಿದ್ದೆ ರಾಯರನ್ನ. ಇಲ್ಲೇ ಪಕ್ಕದಲ್ಲೇ ನಮಗೂ ಜಾಗನೂ ಸಿಕ್ತು, ಮನೆನೂ ಕಟ್ಕೊಂಡು ಇಲ್ಲಿಗೂ ಬಂದಿದ್ವಿ, ಇಲ್ಲಿಗೆ ಬಂದಿದ್ವಿ.
ಗುರುಗಳು ನಮ್ಮ ಗುರುಗಳು.
ಮಿನಿಮಮ್ 6 ತಿಂಗಳಿಂದ ಬರ್ತಾ ಇದೀವಿ. ಬಟ್ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಮನೆ ಕಟ್ಟಬೇಕು ಅನ್ಕೊಂಡ್ವಿ, ಮನೆನೂ ಕಟ್ಟಾಯ್ತು. ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ನಾವು ವಾರ ವಾರ ಬರ್ತೀವಿ.
ಗುರುಗಳು ನಮ್ಮ ಗುರುಗಳು.
ನೀವು ಮುಸ್ಲಿಮ್ಸ್ ಆಗಿ ಹಿಂದೂ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಂದ್ರೆ ಅದು ಕಾರಣ ಏನು?
ಸರ್, ಒಂದ್ ಮಾತು ಹೇಳ್ತೀನಿ, ಜಾತಿ ಅನ್ನೋದು ನಾವು ಹುಟ್ಟಾಕೊಂಡಿರೋದು. ಮನುಷ್ಯನಿಗೆ ಜಾತಿ ಇರೋದು ಗಂಡು ಹೆಣ್ಣು ಎರಡು.
ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು.
ಮಂತ್ರಾಲಯ ಬಿಟ್ರೆ ನೆಕ್ಸ್ಟ್ ನಮ್ಮ ಹೊನ್ನವರ ಮಂತ್ರಾಲಯ ಕ್ಷೇತ್ರ ಮಂತ್ರಾಲಯ ತರ ಆಗುತ್ತೆ ಅಂತ ಒಂದು ಭರವಸೆ ನಾನು ತುಂಬಾ ಇಟ್ಕೊಂಡಿದ್ದೀನಿ ಸರ್.
Mathrudwani ಚಾನಲ್ಗೆ ಆಲ್ the best. Subscribe ಮಾಡಿ.
ರಾಯರೇ ಎಂದು ಹೇಳಿರೋ ಕಾಯುವ ಮಂತ್ರ ಕಾಣಿರೋ.
ರೀಸೆಂಟ್ ಆಗಿ ಬಂದಿದ್ವಿ ಏರಿಯಾ, ಇವಾಗ 6 ತಿಂಗಳಿಂದ ಬರ್ತಾ ಇದೀವಿ. ಬಟ್ ನಮ್ಗೆ ತುಂಬಾ ಒಳ್ಳೇದಾಗಿದೆ. ರಾಯರು ತುಂಬಾ ಒಳ್ಳೇದ್ ಮಾಡೋರು.
ನೀವು ಕೇಳ್ಕೊಂಡಿದ್ದೆಲ್ಲ?
ಹಾ, ಎಲ್ಲ ನೆರವೇರಿದೆ.
ತುಂಬಾ ಶಕ್ತಿ ಇದೆ ಅಂತೀರಾ?
ಹಾ, ತುಂಬಾ ಶಕ್ತಿ ಇದೆ. ಬಟ್
ಔಟ್ ಸೈಡ್ ಇದೆ ಸಿಟಿಯಿಂದ, ಬಟ್ ಆದ್ರೂ ಇಷ್ಟು ಜನ
ಬರ್ತಾರೆ ಬರ್ತಾರೆ ಬರ್ತಾರೆ. ಎಷ್ಟೇ ದೂರ ಇದ್ರು ಸುಮಾರು ದೂರದಿಂದ ಬರ್ತಾರೆ ಜನ.
ನಿಮ್ಮ ಹೆಸರು ಮೇಡಮ್?
ಅಶ್ವಿನಿ.
ಸ್ವಂತ ಊರು ನಿಮ್ದು ನೇಟಿವ್?
ಅಲ್ಲೇ ಶ್ರೀನಗರದಲ್ಲಿ ಇದ್ದಿದ್ದು, ನಾಗಮಂಗಲ ನಮ್ದು.
ಓಕೆ, ನಾಗಮಂಗಲ.
ಸಿಟಿಲಿ ಇದ್ದೋ ಫಸ್ಟ್, ಇವಾಗ ಮನೆ ಕಟ್ಕೊಂಡು
ಮನೆ ಕಟ್ಕೊಂಡು ಇಲ್ಲಿ ಬಂದಿದ್ದೀವಿ. Thank you.
ರಾಯರಂದ್ರೆ ತುಂಬಾ ಭಕ್ತಿ ಜಾಸ್ತಿ ನನಗೆ. 2 ವಾರದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಪರವಾಗಿಲ್ಲ, ನನಗೆ ಅನುಕೂಲ ಆಗಿದೆ. ಮಂತ್ರಾಲಯಕ್ಕೆಲ್ಲ ಹೋಗ್ತಾ ಇರ್ತೀವಿ, ಅಲ್ಲೂ ವರ್ಷ ವರ್ಷನೂ ಹೋಗ್ತೀವಿ. ಬಟ್ ನನ್ಗೆ ಇಲ್ಲಿ ತುಂಬಾ ಹೋದ್ ವಾರ ಬಂದಿದ್ದು, ಈ ವಾರ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಐತಿ.
ಎರಡೇ ವಾರಕ್ಕೆ ನಿಮ್ಗೆ
ಪರವಾಗಿಲ್ಲ ಅನಿಸ್ತಾ ಐತಿ. ನಾನು ಅನ್ಕೊಂಡೆ ಸ್ವಲ್ಪ ಇದು ಆಗಿದೆ, ಒಂದ್ ವಾರದಲ್ಲೇ ಕ್ಲಿಯರ್ ಆಗ್ತಾ ಇದೆ.
ಮೇಡಮ್, ಆಕ್ಚುಲಿ ನೀವು ಕಣ್ಣಲ್ಲಿ ನೋಡಿದಾಗ ನನಗೆ ಅನ್ಸ್ತು ಯಾವ್ದು ದುಃಖದಲ್ಲಿದ್ದೀರಾ, ಬಟ್ ಅದೇನು ಅಂತ ಹೇಳೋದು ಬೇಡ. ಬಟ್ ಏನೋ
ಪರವಾಗಿಲ್ಲ ಅನ್ಸುತ್ತೆ ನನಗೆ. ರಾಯರ್ ತುಂಬಾ ಭಕ್ತಿ ಜಾಸ್ತಿ ನನಗೆ. ರಾಯರ್ನೇ ನಮ್ ಜೊತೆಲಿದ್ದಾರೆ. ಬಂಧು ಬಳಗ ಯಾರು ಇರಲ್ಲ, ರಾಯರ್ ಇದ್ದಾರೆ.
ಅಷ್ಟೇ.
ಓಕೆ ಮೇಡಮ್, ತುಂಬಾ ಭಾವುಕರಾದ್ರೆ ಏನಿಲ್ಲ, ತಪ್ಪೇನಿಲ್ಲ. ಅದು ನಿಮ್ ನೋವು ಏನಿದೆ ಅದು ನಿಮಗೆ ಅಷ್ಟೇ ಗೊತ್ತಿರುತ್ತೆ. ಒಳ್ಳೇದಾಗ್ಲಿ ಅದು.
ತುಂಬಾ ನಂಬಿಕೆ ಇದೆ ಸರ್. ನನಗೂ ಗೊತ್ತಿರ್ಲಿಲ್ಲ ದೇವ್ರ ಬಗ್ಗೆ. ನಾನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾಗ ನನಗೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬಾ ಆಸೆ ಆಯ್ತು. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬಂದೆ. ನಂದು ಒಂದು ತುಂಬಾ ಕ್ರಿಟಿಕಲ್ ಆಗದೆ ಸೈಟ್ದು ಸೇಲ್ ಆಯ್ತಾ ಇರ್ಲಿಲ್ಲ, ಕ್ರಿಟಿಕಲ್ ಸ್ಥಿತಿಲಿತ್ತು. ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಎಲ್ಲ ಅಲ್ದ್ಬಿಟ್ಟಿದ್ದೆ. ಎಲ್ಲೋದ್ರೂ ನನ್ನ ಸೈಟ್ ಸೇಲ್ ಆಯ್ತಾ ಇರ್ಲಿಲ್ಲ ಸರ್. ನಾನು ಇಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಕಾಯಿ ಕಟ್ಟಿ ನಂದು 21 ವಾರ ಮುಗಿಯೋಷ್ಟ್ರಲ್ಲಿ ನನ್ಗೆ 3 ಜನ ಗಿರಾಕಿಗಳು ಬಂದು ಸೈಟ್ ಕೇಳಿದ್ರು, ನನ್ಗೆ ನಿನ್ಗೆ ನನ್ಗೆ ಅಂತ. ಆಮೇಲೆ ನನ್ನ ಸೈಟು ಆರಾಮಾಗಿ ಕೋರ್ಟಲ್ಲಿ ಕೇಸಲ್ಲಿ ಇದ್ರು ನನ್ನ ಸೈಟ್ ಸೇಲ್ ಆಯ್ತು. ತುಂಬಾ ದೇವ್ರಿಗಂತೂ ಪವರ್ಫುಲ್ ದೇವ್ರು ಸರ್. ಅದಕ್ಕೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ನಮ್ಗೆ ತುಂಬಾ ಒಳ್ಳೇದಾಗಿದೆ ಸರ್.
ಓಕೆ, ನೀವು ಯೂಟ್ಯೂಬ್ ನೋಡಿ ಬಂದಿದ್ದು, ರಾಯರ್ನ ನಂಬಿದ್ದಕ್ಕೂ ನಿಮ್ಗೆ ಒಳ್ಳೇದಾಯ್ತು.
ಹೌದೌದು, ರಾಯರ್ಗೆ ಎಷ್ಟು ಧನ್ಯವಾದಗಳು ತಿಳಿಸಿದ್ರು ಸಾಲಲ್ಲ. ನಾನು ನಿಜವಾಗ್ಲೂ ಕಣ್ಣೀರ್ ಬರುತ್ತೆ ನನ್ಗೆ. ಇಷ್ಟು ನನ್ ಸೈಟ್ ಸೇಲ್ ಆಗಲ್ಲ ಅನ್ಕೊಬಿಟ್ಟಿದೆ, ಅಷ್ಟು ಹೆಂಗೋ ನನ್ ಸೈಟ್ ಸೇಲ್ ಮಾಡ್ಕೊಟ್ರು ರಾಯರು.
ಇವಾಗ ನೆಮ್ಮದಿಯಾಗಿದ್ದೀರಾ?
ಹಾ ಸರ್, ನೆಮ್ಮದಿಯಾಗಿದ್ದೀನಿ.
ಒಳ್ಳೇದಾಗ್ಲಿ.
ತುಂಬಾ ಒಳ್ಳೇದಾಯ್ತು. ರಾಯರ್ ನಂಬಿ ತುಂಬಾ ಜನ ಬರ್ತಾ ಇದಾರೆ ದೇವಸ್ಥಾನಕ್ಕೆ. ದೇವ್ರು ಅವ್ರಿಗೂ ಚೆನ್ನಾಗ್ ಮಡಗ್ಲಿ, ನಿಮ್ಗೂ ನಮ್ಗೂ ಎಲ್ಲ ದೇವ್ರ ಆಯುಷ ಆರೋಗ್ಯ ಕೊಟ್ಟು ಚೆನ್ನಾಗ್ ಕಾಪಾಡ್ಲಿ ಸರ್.
ಓಕೆ,
ನಿಮ್ಮ ಹೆಸರು? ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ ಸರ್.
thank you.
ನಾನು ತುಂಬಾ ದಿನದಿಂದ ಚಾನಲ್ ಅವ್ರ ಜೊತೆ ಮಾತಾಡಿ ಈ ವಿಷಯ ಹೇಳ್ಬೇಕು ಅನ್ಕೊಂಡಿದ್ದೆ. ನನ್ ಸೈಟು 50 ಲಕ್ಷದ ಇರ್ಬೋದು, ಬಟ್ ಕ್ರಿಟಿಕಲ್ ಆಗಿತ್ತು. ಬಟ್ ಅದು ನನ್ಗೆ ರಾಯರು ನನ್ಗೆ ಎಷ್ಟೋ ನನ್ ಮನ್ಸಿಗೆ ಒಂದು ಸೇಲ್ ಇಷ್ಟು ರೇಟ್ಗೆ ಹೋಗ್ಲಿ ಅನ್ಕೊಂಡಿದ್ದೆ, ಅಷ್ಟ್ ರೇಟ್ಗೆ ಹೋಗಿಸ್ಕೊಟ್ರು. ತುಂಬಾ ಖುಷಿ ಆಯ್ತು sir. Okay, thank you.
ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ.
ಈ ಕ್ಷೇತ್ರದಿಂದ 3 ವರ್ಷದಿಂದ ಬರ್ತಾ ಇದ್ದೀನಿ. ದಿನೇ ದಿನೇ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸೌಕರ್ಯ ಸ್ವಲ್ಪ ಅನುಗ್ರಹ ಇದು ಬೇಕೇ ಬೇಕು. ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಒಂದು ರಾಯರ್ ಭಕ್ತರು ಯಾರಿದ್ದಾರೆ, ಒಂದು ಸುಧಾಮೂರ್ತಿ ಆಗಿರ್ಬೋದು, ಜಗ್ಗೇಶ್ ಆಗಿರ್ಬೋದು, ಮತ್ತೆ ರಾಯರ್ ಯಾರ್ಯಾರು ಭಕ್ತಾದಿಗಳಾಗಿದ್ದಾರೋ ಅವರೆಲ್ಲ ದಯವಿಟ್ಟು ಈ ಕ್ಷೇತ್ರಕ್ಕೆ ಬಂದು ಒಮ್ಮೆ ಭೇಟಿ ಕೊಟ್ಟು ಈ ಕ್ಷೇತ್ರದ ಬಗ್ಗೆ ಮಾಹಿತಿ ತಿಳ್ಕೊಂಡು ಇಲ್ಲಿ ಸ್ವಲ್ಪ ಅವ್ರದ್ದು ಒಂದು ಸಹಕಾರ ಬೇಕಾಗುತ್ತೆ. ಇಲ್ಲಿ ತುಂಬಾನೇ ಅನುಗ್ರಹ ಆಗಿದೆ ಎಲ್ಲಾರ್ಗು, ಪ್ರತಿಯೊಬ್ಬರಿಗೂ ಇಲ್ಲಿ ಅನುಗ್ರಹ ಆಗೇ ಇದೆ. ನಾವು ಕೂಡ ಇಲ್ಲಿ ಬಂದು 3 ವರ್ಷ ಅನುಗ್ರಹ ಪಡ್ಕೊಂಡಿದೀನಿ. ಎಲ್ಲ ನಮ್ಗೆ ಒಳ್ಳೇದಾಗಿದೆ ಈ ಕ್ಷೇತ್ರಕ್ಕೆ. ಅಂದ್ರೆ ಈ ಕ್ಷೇತ್ರ ತುಂಬಾ ಅಭಿವೃದ್ಧಿ ಆಗ್ಬೇಕು. ಈ ದೊಡ್ಡ ದೊಡ್ಡವ್ರು ಏನಿದ್ದಾರೆ ರಾಯರ್ ಭಕ್ತರು ಅವರೆಲ್ಲ ಇಲ್ಲಿ ಬಂದು ಒಂದು ಅವ್ರ ಕಡೆಯಿಂದ ಏನಾದ್ರೂ ಒಂದು ಮಾಡ್ಬೇಕಂತ ನನ್ನ ಒಂದು ಅನಿಸಿಕೆ.
ಯಾವ ತರ ಒಳ್ಳೇದಾಗಿದೆ ಮೇಡಮ್ ನಿಮ್ಗೆ?
ನನ್ನ ಮಗನ ವಿಚಾರದಲ್ಲಿ, ನನ್ನ ಸಂಸಾರ ವಿಚಾರದಲ್ಲಿ, ನನ್ನ ತಾಯಿ ವಿಚಾರದಲ್ಲಿ ಎಲ್ಲ ನನ್ನ ಬಂಧು ಬಳಗ ಇದ್ರಲ್ಲಿ ಅವರು ಕೂಡ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ನನ್ನ ತಂಗಿ, ನನ್ನ ಅಣ್ಣ ಎಲ್ಲ ಕೂಡ ಅವ್ರಿಗೂ ಕೂಡ ಎಲ್ಲ ಒಳ್ಳೇದಾಗ್ತಾ ಇದೆ ಸರ್. ಈ ಕ್ಷೇತ್ರದ ಒಮ್ಮೆ ಭೇಟಿ ಕೊಟ್ಟು ಇಲ್ಲಿಂದ ಒಂದು ಗುರುಗಳ ಮಾಹಿತಿ ಪಡ್ಕೊಂಡು ಏನ್ ಬೇಕೋ ಇದು ಒಂದು ಅನುಗ್ರಹ ಅವ್ರು ಮಾಡ್ಲೇಬೇಕು ಸರ್ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್, ಈ ಕಾಯಿ ಎಲ್ಲ ಕಟ್ಟಿದಾರಲ್ವಾ, ನೀವು ಕೂಡ ಏನಾರ ಕಟ್ಟಿದ್ದೀರಾ? ಅದ್ರ ಫಲ ನಿಮ್ಗೆ
ನಾನು
ಏನ್ ಏನು ಈ ಕಾಯಿ ಕಟ್ಟೋದ್ರ
ಬಂದಿದ್ಯಾ?
ಇದು ಇವರು ನಾವು ನಮ್ಮ ಸಮಸ್ಯೆ ಏನಿದೆಯೋ ಗುರುಗಳ ಹತ್ರ ಹೇಳ್ತೀವಿ.
ಬಗ್ಗೆ ಏನಾದ್ರು?
ಅವರು 18 ವಾರ ಕಟ್ಟಿ, ಇಲ್ಲಾಂದ್ರೆ 21 ವಾರ ಕಟ್ಟಿ ಅಂತ. ನಮ್ಮ ಸಮಸ್ಯೆ ತುಂಬಾ ಹೆಚ್ಚಾಗಿದ್ರೆ 21 ವಾರ ಕಟ್ಟಲೇಬೇಕಾಗುತ್ತೆ. ಪ್ರತಿ ಗುರುವಾರನೂ ಬಂದು ಇಲ್ಲಿ ನಾವು ಸೇವೆ ಮಾಡಲೇಬೇಕಾಗುತ್ತೆ. ತುಪ್ಪ ದೀಪ ತಗೊಂಡು 8 ಸುತ್ತು ಮಾಡಲೇಬೇಕು ನಾವು. ಮತ್ತೆ ದೇವ್ರ ಮುಂದೆ 30 ಪ್ರದಕ್ಷಿಣೆ ಹಾಕ್ಬೇಕು. ಆಮೇಲೆ ದೇವ್ರ ಬೃಂದಾವನ ಹಿಂದೆ 16 ಹಾಕ್ಲೇಬೇಕು. ಎಲ್ಲ 16 ಪ್ರದಕ್ಷಿಣೆ ಹಾಕ್ಬೇಕು.
ಏನ್ 16? ಪ್ರದಕ್ಷಿಣೆ.
ಎಲ್ಲಾರ್ಗೂ ಇಲ್ಲಿ ಬಂದವ್ರಿಗೂ 100% ರಿಸಲ್ಟ್ ಇದೆ. ಯಾರು ನನ್ಗಾಗಿಲ್ಲ ಅಂತ ಹೇಳಿದ್ದೆ ನಾನು ಕೇಳಲೂ ಇಲ್ಲ ಇವತ್ತವರೆಗೂ. ಪ್ರತಿಯೊಬ್ರು ಎಲ್ಲಾರು ಒಳ್ಳೇದಾಗುತ್ತೆ ಅಂತ ಬರ್ತಾ ಇದ್ದಾರೆ ಸರ್. ಮಂತ್ರಾಲಯ ಬಿಟ್ರೆ ನೆಕ್ಸ್ಟ್ ನಮ್ಮ ಹೊನ್ನವರ ಮಂತ್ರಾಲಯ ಕ್ಷೇತ್ರ ಮಂತ್ರಾಲಯ ತರ ಆಗುತ್ತೆ ಅಂತ ಒಂದು ಭರವಸೆ ನಾನು ತುಂಬಾ ಇಟ್ಕೊಂಡಿದ್ದೀನಿ ಸರ್.
ಶ್ರೀರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನನ್ನ ಹೆಸರು ಸೀಮಾ ಅಂತ ಹೇಳಿ ಸರ್. ನಾನು ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟು, ಸಮಾಜ ಸೇವೆನೂ ಮಾಡ್ತೀನಿ
ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದಾರೆ ಕ್ಷೇತ್ರಕ್ಕೆ?
ಸರ್. ನಾನು 7 ವರ್ಷದಿಂದ ಬರ್ತಾ ಇದ್ದೀನಿ ಸರ್.
7 ವರ್ಷದ ಅನುಭವ ಇದೆ.
7 ವರ್ಷದ ಅನುಭವ ಇದೆ. ಮೊದಲೆಲ್ಲ ತುಂಬಾ ಭಕ್ತಾದಿಗಳು ತುಂಬಾ ಕಡಿಮೆ ಬರ್ತಾ ಇದ್ರು. ಇತ್ತೀಚೆಗೆ ನೀವೇ ನೋಡ್ತೀರಾ ಹಂಗೆ ಕಾಲಿಟ್ಟು ಕಾಲ್ ತೆಗಿಯಕ್ಕೆ ಜಾಗ ಇಲ್ಲ ದೇವಸ್ಥಾನದಲ್ಲಿ.
ಸೊ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಿ ಮ್ಯಾಮ್. ಯಾಕಂದ್ರೆ 7 ವರ್ಷದ ಅನುಭವ ಇದೆ ನಿಮಗೆ, ಇಲ್ಲಿ ಕಾಯಿ ಕಟ್ಟಿದ್ದಾರೆ.
ಹೌದು ಸರ್.
ಸೊ ಇದ್ರ ಬಗ್ಗೆ ಏನು, ಯಾವ ರೀತಿ ಮನಸ್ಸು ಕೊಟ್ಟು ಏನು?
ಹಾ ಸರ್, ಈ ನಾ 7 ವರ್ಷದಿಂದ ನೋಡಿದಾಗಿಂದನೂ ಕಾಯಿ ಕಟ್ಟೋದು ಒಂದು ಸಂಕಲ್ಪ ಅನ್ನೋದು ಅದು ಅವತ್ತಿಂದಾನು ಇದೆ. ಆದ್ರೆ ಭಕ್ತಾದಿಗಳಿಗೆ ರಾಯರ ಬಗ್ಗೆ ಗೊತ್ತಿರ್ಲಿಲ್ಲ. ಆ ರಾಯರ ಒಂದು ಪವರ್ ಏನಿದೆ, ಆ ಶಕ್ತಿ ಏನಿದೆ ಎಲ್ಲಾ ಕಡೆ ಹರಡ್ತಾ ಹೋಗ್ತಾ ಇದ್ದಂಗೆ ಭಕ್ತಾದಿಗಳು ಜನಸಾಗರಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ವಿಶೇಷತೆ ಅಂತ ಹೇಳ್ಬೇಕಂದ್ರೆ ಕಾಯಿ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ನಾವು ಕಾಯಿ ಕಟ್ಟೋದು ಏನಕ್ಕಂದ್ರೆ ನಮ್ಮ ಪಾಪ ಕರ್ಮಗಳನ್ನ ನಿವಾರಣೆ ಆಗೋಗೋಸ್ಕರ. ಫಸ್ಟ್ ಕಾಯಿ ಸಂಕಲ್ಪ ಮಾಡೋದು ನಮ್ಮ ಪಾಪ ಕರ್ಮಗಳು ನಿವಾರಣೆ ಆಗೋಗೋಸ್ಕರ. ಅದಾದ್ಮೇಲೆ ನಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಅದು ಇವತ್ತು ಕಟ್ಟಿದೀವಿ ನಮಗೆ ಯಾಕೆ ಒಳ್ಳೇದಾಗಿಲ್ಲ ಅಂತ ಅದು ಜನಗಳ ಒಂದೊಂದೊಂದು ಮನಸ್ಸಿನಲ್ಲಿ ಗೊಂದಲ ಇರುತ್ತೆ. ಫಸ್ಟ್ ನಾವು ಕಾಯಿ ಕಟ್ಟೋದು, ತುಪ್ಪ ದೀಪ ಹಚ್ಚೋದು, ನಾವು ನಮ್ಮ ಪಾಪ ಕರ್ಮಗಳು ತೊಳೆದು ಹೋದಾದ್ಮೇಲೆ ನಮಗೆ ಒಂದೊಂದೇ ಒಂದೊಂದೇ ಪಾಸಿಟಿವ್ ಆಗಿ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಹೋಗ್ತಾ ಹೋಗುತ್ತೆ. ಅದಕ್ಕೆ ಸಾಕ್ಷಿ ನಾನೇ
ಏನ್ ಒಳ್ಳೇದಾಗಿದೆ?
ಸರ್. ನನಗೆ ಒಳ್ಳೇದಾಗಿರೋದಕ್ಕೆ ಇವತ್ತು 7 ವರ್ಷದಿಂದನೂ ಬರ್ತಾ ಇದ್ದೀನಿ. ಇನ್ನೊಂದೇನು ಅಂದ್ರೆ, ದೇವರು ಯಾವತ್ತು ಮನುಷ್ಯರಿಗೆ ಕಷ್ಟ ಅನ್ನೋದು ಕೊಟ್ಟಾದ್ಮೇಲೆ ಒಳ್ಳೇದ್ ಮಾಡೋದು. ಯಾಕಂದ್ರೆ ಫಸ್ಟೇ ಒಳ್ಳೇದ್ ಮಾಡ್ಬಿಟ್ರೆ ದೇವ್ರಿಗೆ ಯಾರು ನೆನಪು ಮಾಡಲ್ಲ, ರಾಯರಿಗಾಗ್ಲಿ ಇನ್ನೊಬ್ರು. ಯಾಕಂದ್ರೆ ಭಕ್ತಾದಿಗಳು ಪ್ರತಿಯೊಬ್ರು ದೇವ್ರುಗಳಿಗೂ ನಂಬಿಕೆ ಮಾಡ್ಬೇಕು ಅಂದ್ರೆ ನಂಬಿಕೆ ಇರ್ಬೇಕು ದೇವ್ರ ಮೇಲೆ. ಈಗ ನನಗೆ ಒಳ್ಳೇದಂದ್ರೆ ಎಕ್ಸಾಂಪಲ್ ತುಂಬಾ ಉದಾಹರಣೆಗಳಿದಾವೆ. ನಾನು ಒಂದೊಂದೇ ಅಂತ ಹೇಳ್ತಾ ಹೋದ್ರೆ ತುಂಬಾ ಸಮಯ ಹಿಡಿಯುತ್ತೆ. ಒಂದ್ ಹೇಳ್ಬೇಕು, ನನ್ನ ಕೆಲಸ ಕಾರ್ಯಗಳಲ್ಲಿ ಒಳ್ಳೇದಾಗಿದೆ. ಸೊ ಅದರಿಂದಾಗಿ ನಾನು ರಾಯರ್ನ ಅಪಾರವಾಗಿ ನಂಬಿದ್ದೀನಿ. ನನ್ನ ಕಷ್ಟದ ಸಮಯದಲ್ಲಿ ನನಗೆ ಯಾರು ಕೈ ಹಿಡ್ದಿಲ್ಲ, ನಾನು ನಂಬಿರೋ ದೇವರೇ ನನಗೆ ಕೈ ಹಿಡ್ದಿರೋದು ರಾಯರು.
ಓಕೆ ಮೇಡಮ್, ಇವಾಗ ಆಕ್ಚುಲಿ ಈ ತರ ಕೇಳ್ತಾರೆ ಅಂತ ತಿಳ್ಕೊಂಬೇಡಿ. ಸೊ ನೀವು ಸೀಮಾ ಅಂತ ಹೇಳಿದ್ರು, ಅದಕ್ಕೋಸ್ಕರ ಕೇಳ್ತಾರೆ ಅದು.
ಎಸ್, ಹಾ ಕೇಳಿ ಕೇಳಿ ಸರ್. ಅದು
ಸೊ ನೀವು ಮುಸ್ಲಿಮ್ಸ್ ಆಗಿ ಹಿಂದೂ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಂದ್ರೆ ಅದು ಕಾರಣ ಏನು?
ಸರ್ ಒಂದ್ ಮಾತು ಹೇಳ್ತೀನಿ, ಜಾತಿ ಅನ್ನೋದು ನಾವು ಹುಟ್ಟಾಕೊಂಡಿರೋದು. ಮನುಷ್ಯನಿಗೆ ಜಾತಿ ಇರೋದು ಗಂಡು ಹೆಣ್ಣು ಎರಡು. ಆದ್ರೆ ನಾವು ಜನಗಳು ಏನ್ ಮಾಡಿದೀವಿ ಅಂದ್ರೆ ನೂರಾರು ತರ ಸಾವಿರಾರು ತರ ಜಾತಿಗಳನ್ನ ಹುಟ್ಟಾಕೊಂಡು ಸಮಾಜದಲ್ಲಿ ಅದೇ ಒಂದು ಕೆಟ್ಟ
ಪಿಡುಗು.
ಕೆಟ್ಟದನ್ನ ಸೃಷ್ಟಿ ಮಾಡಿ ಜನಗಳ ಮೇಲೆ ಅದೊಂದು ಇದ್ ಮಾಡ್ಬಿಟ್ಟಿದ್ದಾರೆ ಹೊರತು ಜಾತಿ ಬಗ್ಗೆ ಇಲ್ಲ. ಇಲ್ಲ, ಅವ್ರು ಕೇಳಿರುವಂತ ಕ್ವಶನ್ ತುಂಬಾ ಅದ್ಭುತವಾಗಿದೆ. ಮುಸ್ಲಿಮ್ಸ್ ಆಗ್ಲಿ, ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಮನುಷ್ಯನಿಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇರಬೇಕು. ಇಲ್ಲಿ ದೇವಸ್ಥಾನದಲ್ಲಿ ಯಾವ ಜಾತಿಗೂ ಬರಬೇಡಿ ಅಂತ ಹೇಳಲ್ಲ, ನಮ್ಮ ಇಚ್ಛೆಯಿಂದ ನಾವು ಬರ್ತೀವಿ ಸರ್. ಫಸ್ಟ್ ಯಾರೋ ಮಾತು ಹೇಳ್ತಾರೆ, ಹೋಗಿ ಇಂಥ ಕಡೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಇಂಥ ಕಡೆ ಒಳ್ಳೇದಾಗುತ್ತೆ ಅಂತ ಹೇಳೋ ಟೈಮಲ್ಲಿ ಅವಾಗ ಅವರು ಬಂದು ಇಲ್ಲಿ ವಿಚಾರಿಸ್ತಾರೆ, ಐನೂರ ಹತ್ರ ಕೇಳ್ತಾರೆ, ಮಾಡ್ತಾರೆ. ಆ ಟೈಮಲ್ಲಿ ಅವರು ಏನ್ ಮಾಡ್ಬೇಕು, ನಮಗೆ ಏನೇನ್ ದೋಷಗಳು ಇದಾವೆ ಅಂತ ಹೇಳಿ ಅವರು ನೋಡಿ, ಪಂಚಾಂಗ ನೋಡಿ, ಅವರ ಜಾತಕ ನೋಡಿ ಅದನ್ನ ಹೇಳ್ತಾರೆ. ಅದಾದ ಮೇಲೆ ಅವರು ಸ್ಟೆಪ್ ಬೈ ಸ್ಟೆಪ್ ಬೈ ರಾಯರಿಗೆ ಏನ್ ಮಾಡ್ಬೇಕಂತ ಹೇಳಿ ಸಂಕಲ್ಪ ಮಾಡ್ಬೇಕಾ, ತುಪ್ಪ ದೀಪ ಹಚ್ಚಬೇಕಾ ಅಂತ ಹೇಳಿ ಅವ್ರು ಹೇಳ್ತಾರೆ. ಅದನ್ನ ಫಾಲೋ ಮಾಡ್ತಾರೆ ಅಷ್ಟೇ. ಭಕ್ತಾದಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ ಅದು.
ಎಷ್ಟು ವಾರ ಮಾಡ್ಬೇಕಾಗುತ್ತೆ ಮೇಡಮ್?
ಸರ್, ಒಬ್ಬೊಬ್ರಿಗೆ 18 ವಾರ ಹೇಳ್ತಾರೆ, 16 ವಾರ ಹೇಳ್ತಾರೆ, 21 ವಾರ ಹೇಳ್ತಾರೆ. ಪಾಪ ಕರ್ಮಗಳ ಮೇಲೆ ಡಿಪೆಂಡ್ ಅಪ್ ಆಗುತ್ತೆ. ಈಗ ನಾನು ತುಂಬಾ ಒಳ್ಳೊಳ್ಳೆ ಅಂತಂತ ಅಂದಾಗ ಆದ್ರೂ ಅವ್ರಿಗೆ ಗೊತ್ತಾಗುತ್ತಲ್ವಾ, ಹೇಳ್ತಾರೆ 21 ವಾರನೋ 5 ವಾರನೋ 10 ವಾರನೋ ನಮಗೆ ಅವ್ರು ಹೇಳ್ತಾ ಇದ್ರು, ಅದ್ರ ತಕ್ಕನಂಗೆ ನಾವು ಮಾಡ್ತಾ ಹೋಗ್ಬೇಕು.
ಓಕೆ, ತುಪ್ಪದ ದೀಪ ಹಚ್ತಾರಲ್ಲ, ಅದು ಮನೆಯಿಂದ ತರೋದ ಅಥವಾ ಇಲ್ಲೇ ಅದ?
ಇಲ್ಲ ಇಲ್ಲ ಇಲ್ಲ, ನಾವು ಬರೀ ನಮಗೆ ದೇವರಿಗೆ ನಾವ್ ಏನಾರು ತಂದ್ಕೊಡ್ಬೇಕು, ರಾಯರಿಗೂ ಕೊಡ್ಬೇಕನ್ನಂಗಿದ್ರೆ ಅಕ್ಕಿ, ಬೇಳೆ, ಕಾಳು. ಯಾಕಂದ್ರೆ ಸಾವಿರಾರು ಭಕ್ತಾದಿಗಳು ಪ್ರಸಾದ ತಿಂತಾರೆ ಇಲ್ಲಿ.
ಹೌದು.
ಪ್ರಸಾದ ತಿನ್ಬೇಕಂದ್ರೆ ಅವರಿಗೆ ನಾವು ತಂದ್ಕೊಟ್ರು ಆ ಪ್ರಸಾದಕ್ಕೆ ಅದು ಹೋಗುತ್ತೆ. ನಾವೇನ್ ತಂದ್ಕೊಟ್ರು 4 ಜನ ಅದನ್ನ ಪ್ರಸಾದವಾಗಿ ತಗೊಂತಾರೆ. ಅವ್ರಿಗಂತ ಹೇಳಿ ಅವ್ರು ಏನನ್ನು ಕೇಳಲ್ಲ.
ಆಕ್ಚುಲಿ ನಾವು ಹೇಳ್ಬೇಕಂದ್ರೆ ನಮಗೆ ಹೊನಗನಹಟ್ಟಿಯಲ್ಲಿ ರಾಯರ ದೇವಸ್ಥಾನ ಇರಲಿ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಇವಾಗ ನಾವು ಬಂದ್ಮೇಲೆ ಗೊತ್ತಾಯ್ತು ನಮಗೆ ಕಷ್ಟ ಕಾರ್ಪಣ್ಯಗಳು ಎಲ್ಲ ಈಡೇರ್ತವಂತ ಹೇಳಿದ್ರು. ಹಾಗಾಗಿ ನಾವು ಈ ಸನ್ನಿಧಿ ಬಂದಿದ್ದೀವಿ. ನಾವಿಲ್ಲಿ ಆನ್ the way ಒಂದು ಸೈಟ್ ನೋಡಕ್ಕಂತ ಬಂದಿದ್ವಿ. ಹಂಗಾಗಿ ರಾಯರ ದೇವಸ್ಥಾನಕ್ಕೆ ಬಂದು ಹೋಗಿ ಒಂದ್ ಸ್ವಲ್ಪ ಎಲ್ಲ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕ್ಲಿಯರ್ ಆಗ್ತಾವ ಅಂತ ಹೇಳಿದ್ರು. ಹಾಗಾಗಿ ನಾವು ಇವ್ರ ಸನ್ನಿಧಿ ಬಂದಿದ್ದೇವೆ ಸರ್. ಈಗ ಆಲ್ರೆಡಿ ನಾವು ಮಂತ್ರಾಲಯ ಅಂತ ನಾವು ಆಲ್ರೆಡಿ ಕೇಳಿದೀವಿ. ಈಗ ಇದು ಮೂರನೇ ಮಂತ್ರಾಲಯ ಅಂತ ನಾವು ಅನ್ಸ್ಕೊಂಡಿದೀವಿ. ಪ್ರತಿಯೊಂದು ವಿಚಾರಗಳಿಗೆ ಪ್ರತಿಯೊಬ್ಬ ಭಕ್ತರು ಇಲ್ಲಿ ಬಂದು ಹೋಗ್ತಾರೆ. ಹಂಗಾಗಿ ನಮಗೆ ತುಂಬಾ ಬೇಕಾದಂತ ಸ್ಥಳ ಇದು. ರಾಯರಂದ್ರೆ ಇಡೀ ಹೊರಡಲೆ ಒಂದು ಪ್ರಸಿದ್ಧಿಯಾದಂತ ದೇವಸ್ಥಾನ ಇದು. ನಾವು ಈ ರಾಯರ ಭಕ್ತರೇ, ಪ್ರತಿ ಗುರುವಾರ ನಾವು ರಾಯರ ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಬರೋಣ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ವಲ್ಪ ಏನಾದ್ರು ನಮಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೇವೆ ಸರ್.
ಫಸ್ಟ್ ಟೈಮ್ ಬಂದಿರೋದು ನೀವು ಸರ್?
ಫಸ್ಟ್ ಟೈಮ್ ಬಂದಿದ್ದೇವೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ sir.
Okay, thank you, ಒಳ್ಳೇದಾಗ್ಲಿ.
Okay, thank you sir, thank you.
ಒಂದು ಗರ್ಭಗುಡಿಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡೋಣ ಅಂತ ಅನ್ಕೊಂಡು ಸ್ಥಳ ಶುದ್ಧಿಗಾಗಿ ಹೋಮ ಹವನಾದಿಗಳನ್ನು ಹರ್ಕೊಂಡು ಅವಾಗ ಸ್ವಪ್ನದಲ್ಲಿ ಗುರುಗಳ ಆಜ್ಞೆ ಮಾಡಿ ಇಲ್ಲಿ ಬೃಂದಾವನ ಸ್ಥಾಪನೆ ಮಾಡು, ಬಲಭಾಗದಲ್ಲಿ ಪಂಚಕಾಂಡ ಸ್ಥಾಪನೆ ಮಾಡು, ಬಂದವರ ಕಡೆಯಿಂದ ಫಲಪೂಜೆ ಮಾಡಿಸು, ಇದು ಕರ್ಮದಾನ ಕರ್ಮ ಸಂಕೇತ ಅಂತ ಗುರುಗಳ ಆಜ್ಞೆ ಮಾಡು. ನಾನು ಮನುಷ್ಯನೇ ಅಲ್ವಾ, ಅಯ್ಯೋ ದಿನ ಸ್ವಪ್ನ ಬೀಳ್ತಿದ್ ಯಾರು ಅನ್ಕೊಂಡು ನಾನು ನಂಬಲಿಲ್ಲ. ನಂಬದೇ ಇರುವಾಗಲೇ ಆ ಹೋಮದಲ್ಲಿ ಪ್ರತ್ಯಕ್ಷ ಆಗಿರುವಂತಹ ಸ್ಥಳ ಇದು. ಇವತ್ತು ಕಾಯಿ ಸಂಕಲ್ಪದ ಸೇವೆ ನಡೀತಾ ಇದೆ.
16 ವಾರ, 18 ವಾರ, 21 ವಾರ. ಈ 16, 18, 21 ವಾರದಲ್ಲಿ ಮೊದಲು 9 ವಾರ ನವಗ್ರಹ ದೋಷ ಪರಿಹಾರ ಆಗುತ್ತೆ. 10ನೇ ವಾರ ಮೃತ್ಯುಂಜಯ, 11ನೇ ವಾರ ವಿಶ್ವಂಬರ ಅಂದ್ರೆ ಗಣಪತಿ, 12ನೇ ವಾರದಿಂದ ಅವರ ಮನೆತನ ದೋಷಗಳೇನಾದ್ರೂ ಪರಿಹಾರ ಆಗುತ್ತೆ. ಇಲ್ಲಿ ಮೊದಲನೇ ಸಲ ಕಾಯಿ ಕಟ್ಟೋದಕ್ಕೆ ಕಾಯಿ ಸಂಕಲ್ಪ ಅಂತ ಹೇಳ್ತೀವಿ. ಕಟ್ಟಿರೋ ಕಾಯಿನೇ ಪ್ರತಿ ವಾರ ಇಟ್ಟು ಆ ಹೋಮ ಸುತ್ತು ದೀಪ ತಗೊಂಡು ದೀಪ ಸೇವೆ ಮಾಡಿ ಮತ್ತೆ ಕಾಯಿ ಹಿಡ್ಕೊಂಡು ಅಲ್ಲಿ ಪ್ರದಕ್ಷಿಣೆ ಹೇಳ್ತೀವಿ. ಆ ಸಲ ಪ್ರದಕ್ಷಿಣೆ ಮಾಡಿ ಮತ್ತೆ ಕಾಯಿ ಅಲ್ಲೇ ಕಟ್ಟಿ ರಾಯರ 16 ಪ್ರದಕ್ಷಿಣೆ ಹಾಕಿ ಹೋಗ್ಬೇಕು. ಒಟ್ಟು 54 ಪ್ರದಕ್ಷಿಣೆ ಇರುತ್ತೆ. ಆ ದಿವಸ ಯಾವ ರೀತಿ ಇರ್ಬೇಕು, ಹೇಗ್ ಮಾಡ್ಬೇಕು ವಿಧಾನ ಹೇಳ್ಕೊಡ್ತೀವಿ. ಇವತ್ತು ಊರೂರಿಂದ ಬಂದು ಇಲ್ಲಿ ಸೇವೆ ಮಾಡಿ ಫಲ ಪಡಿತಾ ಇದ್ದಾರೆ. ಫಲ ಪಡೆದವ್ರು ಕೆಲವರು ಹೇಳಿರ್ತಾರೆ, ಕೆಲವರು ಹೇಳಲ್ಲ. ಎಷ್ಟೋ ಜನ ಕಾಯಿ ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗಿರ್ತಾರೆ. ಅವ್ರಿಗೇನು ಆ ತಾಪತ್ರ ಇದೆಯೋ, ಬರಕ್ಕಾಗಲ್ವೋ ಅಥವಾ ಕೆಲಸ ಆಗಿದೆಯೋ ಬಿಟ್ಟು ನಮ್ಗೆ ಗೊತ್ತಿರಲ್ಲ. ಬಟ್ ಇಲ್ಲಿ ಇವತ್ತು ಕಾಯಿ ಸಂಕಲ್ಪ ಸೇವೆ ಈ ರೀತಿ ಕರ್ಮದಾನ ಅಂತ ಈ ಸೇವೆ ನಡೀತಾ ಇದೆ. ಊರೂರಿಂದ ಬಂದು ಮಾಡ್ತಾ ಇದ್ದಾರೆ. 100 ಕಿಲೋಮೀಟರ್ ಆಚೆ ಇದ್ದವರಿಗೆ 2 ಕಾಯಿ ಕಟ್ಟಿಸ್ತೀವಿ. 100 ಕಿಲೋಮೀಟರ್ ಒಳಗಡೆ ಇದ್ದವ್ರು ಒಂದೇ ಕಾಯಿ ಕಟ್ಟಿ ವಾರ ವಾರ ಇಲ್ಲೇ ಬರಬೇಕು. 100 ಕಿಲೋಮೀಟರ್ ಆಚೆ ಇದ್ದರೆ 2 ಕಾಯಿ, ಒಂದ್ ಕಾಯಿ ಇಲ್ಲಿ ಇರುತ್ತೆ, ಒಂದ್ ಕಾಯಿ ಅವ್ರ ಮನೇಲಿ ಮಾಡೋ ವಿಧಾನ ಹೇಳ್ತೀವಿ. ಆ ರೀತಿ ಅವರು ಮನೆಯಲ್ಲಿ ವಾರ ವಾರ ಸೇವೆ ಮಾಡಿ ಅವರು 9 ತಿಂಗಳಲ್ಲಿ ಮುಗಿಸ್ಬೇಕು. ಈ ಸೇವೆಯವರು ನಾವು 9 ತಿಂಗಳಲ್ಲಿ ಮುಗಿಸುವಂಥದ್ದು. ನವಮಾಸಗಳಿದ್ದಂಗೆ ಯಾವ ರೀತಿಯಲ್ಲಿ ಗರ್ಭದಲ್ಲಿ ಮಗು ನವಮಾಸ ಪೂರೈಸಿಕೊಂಡು ತನ್ನ ಉತ್ತಮ ಜಾತಕ ಫಲವನ್ನು ಪಡೆದು ಭೂಸ್ಪರ್ಶವಾಗುತ್ತೆ, ಆ ರೀತಿ ನಮ್ಮ ಕರ್ಮ ಎಲ್ಲ ಒಪ್ಸೋದು. ಅದಕ್ಕೆ 9 ತಿಂಗಳ ಕಾಲಾವಕಾಶ. ಸೊ ಇಲ್ಲಿ ಈ ಪದ್ಧತಿ ಇರೋದು. ಇರೋದೇ ಸೇವೆ.
ಹ್ಮ್
ಇಲ್ಲಿ ಗುರುಗಳ ಆಜ್ಞಾನುಸಾರ ಅನ್ನದಾನ.
ಹ್ಮ್
ಸೊ ಅವ್ರ ಸಹಿತ ಎಷ್ಟು ಬೇಕು ಅಷ್ಟು ಹಾಕೊಂತಾರೆ, ತಗೊಂತಾರೆ. ಸೊ ಇಲ್ಲಿ ಮಠದಲ್ಲಿ ಇನ್ನೊಂದು ಪದ್ಧತಿ, ಇದು ಮಹಾಪ್ರಸಾದ ಎಲ್ಲರಿಗೂ ವಿನಿಯೋಗ ಆಗೋದು.
ಹ್ಮ್.
ಹಸ್ತೋದಕ ನಮ್ಗೆ ಏನಾದ್ರು ಸೇವೆ ಕೊಟ್ಟರೆ ಅವ್ರಿಗೆ ಇಲ್ಲಿ ಸಪ್ರೇಟ್ ಆಗಿ ಊಟಕ್ಕೆ ಹಾಕಿರ್ತೀವಿ. ಅದು 11:30ಗೆ ಆಗುತ್ತೆ.
ಬೆಳಿಗ್ಗೆ 11:30ಯಿಂದ
11:30ಗೆ ಮಹಾಮಹರ್ತ ಆದ್ಮೇಲೆ ಹಸ್ತೋದಕ ಅಂತ ಇರುತ್ತೆ. ಅದು ನಮ್ಮವ್ರಿಗೆ ಗೊತ್ತಿರುತ್ತೆ, ಈ ಮಠದ ಸೇವಾ ಮಾಡೋರಿಗೆಲ್ಲ. ಅವ್ರಿಗೆ ಆ ಕಡೆ ಊಟಕ್ಕೆ ಹಾಕಿರ್ತೀವಿ. ಇದು ಮಹಾಪ್ರಸಾದ ಬೆಳಿಗ್ಗೆ 6ರಿಂದ ರಾತ್ರಿ ಬಾಗಿಲು ಇರುತ್ತೆ.
ಬಂದವರಿಗೆಲ್ಲರೂ ಪ್ರಸಾದ ಸಿಗುತ್ತೆ.
ಅವರಷ್ಟು ಅವ್ರು ಹಾಕೊಂಡು ತಗೋಬಹುದು,
ಕೆಲವರು ಗೊತ್ತಿಲ್ಲದವರು ಕಾಯ್ಕೊಂಡು ನಿಂತಿರ್ತಿದ್ರು, ತಗೊಂಡೇ ಹೋಗ್ತಿದ್ರು.
ಹೇಳ್ತಾರೆ, ತಗೊಂಡೇ ಹೋಗ್ತಾರೆ.
ಇಲ್ಲಿ ಬೆಳಿಗ್ಗೆ ಎಷ್ಟೊತ್ತಿಂದ ಪೂಜೆ ಶುರು ಆಗುತ್ತೆ?
ಬೆಳಿಗ್ಗೆ 6 ಗಂಟೆಯಿಂದ ನೈಟ್ವರೆಗೂ ಪೂಜೆ ಇರುತ್ತೆ.
ಹಾ
8 ಗಂಟೆವರೆಗೂ ಓಪನ್ ಇರುತ್ತೆ.
ಹಾ
ಪ್ರತಿ ದಿವಸ 6ರಿಂದ 6:30 ಅಂತ ಹೇಳಿದೀವಿ. ಬಟ್ ಜನ ಬರ್ತಾ ಇರ್ತಾರೆ.
ಹಾ.
ಗುರುವಾರ ಮಾತ್ರ 8:30 ಸಾಯಂಕಾಲ ಅಂದ್ರೆ ಫುಲ್ ಓಪನ್ ಇರುತ್ತೆ.
ಗುರುವಾರ ವಿಶೇಷ ಪೂಜೆ.
ಎಲ್ಲಾ ಮಠದಲ್ಲಿ ಯಾವ ರೀತಿ ಪೂಜೆ ಅದೇ ರೀತಿ ಮಠದಲ್ಲಿ ನಡೆಯೋ ಪೂಜೆ ನಡೀತದೆ. ವಿಶೇಷ ಪೂಜೆ ಅಂದ್ರೆ ಕಾಯ ಸಂಕಲ್ಪದ ಒಂದೇ ಇಲ್ಲಿ ವಿಶೇಷ.
ಸಿನಿಮಾ ಆಕ್ಟ್ರೆಸ್ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ಒಬ್ರು ಹೆಸರೇನಪ್ಪ, ಶರಣ್ಯ ಶೆಟ್ಟಿ ಅಂತ ಈಗಿನ ತಲೆಮಾರಿಗೆ ತುಂಬಾ ಫೇಮಸ್ ಆಗಿರೋ ಹೀರೋಯಿನ್ 16 ವಾರ ಏನೋ ಬಂದು ಇಲ್ಲಿ ಕಾಯಿ ಕಟ್ಟಿ ನನ್ 21 ವಾರ ಬಂದು ನನ್ಗೆ ಒಳ್ಳೇದಾಯ್ತು ಅನ್ನೋ ಒಂದು ವಿಡಿಯೋ ಪೂರ್ತಿ ಸೋಷಿಯಲ್ ಮೀಡಿಯಾದಲ್ಲಿ trand ಆಗ್ಬಿಟ್ಟಿದೆ.
21 ವಾರ
ತುಂಬಾ ಜನ ಅದನ್ನ ನೋಡ್ಕೊಂಡು ಬರ್ತಾ ಇರೋರು.
ಸರ್ ಅವರು ನಿಷ್ಠೆಯಿಂದ ಮಾಡಿರೋ ಸೇವೆ. ಇಲ್ಲಿ ಗುರುಗಳ ಹತ್ರ ಸೇವೆ ಮಾಡ್ಲಿಕ್ಕೆ ಬಂದವ್ರು ನಾನು ಹಂಗಿದ್ದೀನಿ, ನಾನು ಹಿಂಗಿದ್ದೀನಿ, ಅದಿಂದೆ ಅನ್ಕೊಂಡು ಬರಂಗಿಲ್ಲ. ಗುರುಗಳಿಗೆ ಎಲ್ಲರೂ ಒಂದೇನೆ.
ಹ್ಮ್ ಹ್ಮ್
ದೇವರಲ್ಲಿ ಯಾರಿಗೂ ಭೇದ ಭಾವ ಇರೋದಿಲ್ಲ.
ಹ್ಮ್
ಯಾಕೆ ಇರೋದಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಯೋಗ್ಯತಾನುಸಾರ ಭಗವಂತ ನಿಮ್ಗೊಂದು ದಾರಿ ಕೊಟ್ಟಿರ್ತಾನೆ.
ಹ್ಮ್
ಅವ್ರವ್ರ ಸ್ಥಾನಮಾನ ಅವ್ರವ್ರಿಗೆ ದೇವರು ಅನುಗ್ರಹ ಮಾಡಿರ್ತಾನೆ. ಆ ಸ್ಥಾನಮಾನಕ್ಕೂ ಇಲ್ಲಿ ಬರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಕಾರಣ ನಾವಿಲ್ಲಿ ಬರೋದು ಏನಕ್ಕೆ? ಗುರುಗಳ ದರ್ಶನ ಮಾಡೋದಕ್ಕೆ, ಫಲ ಪಡೆಯೋದಕ್ಕೆ. ಅವ್ರೇನ್ ಅಪೇಕ್ಷೆ ಮಾಡಿರ್ತಾರೆ, ಅವ್ರಿಗೆ ಏನ್ ದೇವ್ರು ಕೊಟ್ಟಿರ್ತಾರೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ಈಗ ಅವರೊಬ್ಬರೇ ಎಷ್ಟೋ ಜನ ಬಂದಿದ್ದಾರೆ, ಇವತ್ತು ಮಾಡ್ತಾನೆ ಇದ್ದಾರೆ, ದೊಡ್ಡ ವ್ಯಕ್ತಿಗಳು ಬರ್ತಾ ಇದಾರೆ.
ಹ್ಮ್ ಹ್ಮ್
ಬಟ್ ಅವೆಲ್ಲ ನಾವ್ ಇಲ್ಲಿ ಹೇಳಕ್ ಆಗಲ್ಲ. ಇಲ್ಲಿ ವ್ಯಕ್ತಿತ್ವ ಹೇಳೋದಕ್ಕಿಂತ ಅವ್ರು ಮಾಡೋ ಸೇವೆ ಬಗ್ಗೆ ಮಾತ್ರ ನಾವು ಶ್ಲಾಘನೆ ಮಾಡ್ತೀವಿ.
ಹ್ಮ್
ಕಾರಣ ಅವ್ರು ಅಷ್ಟೊಂದು ಇದ್ದು ಇಲ್ಲಿ ಬಂದು ದೈನಂದಿನ ಸೇವೆ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾರಲ್ವಾ, ಅವರಲ್ಲಿ ಯಾವ ಭಕ್ತಿ ಇದೆ ನಾವ್ ಅದನ್ನ ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್
ಅವ್ರ ಸ್ಥಾನ ಯೋಚನೆ ಮಾಡೋದು ಅದು ಹೊರಗಡೆ.
ಹ್ಮ್
ಇವತ್ತು ನಾವು ಹಿಂಗಿದ್ದಾರೆ ಇಂಥವ್ರು ಹಿಂಗ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕೆ ಅಂದ್ರೆ ಅವ್ರು ಅದು ಬಿಟ್ಟು ಇಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್
ಏನಕ್ಕೆ ಬಂದಿದ್ದಾರೆ?
ಅವ್ರು ಒಳ್ಳೇದ.
ಗುರುಗಳನ್ನ ನಂಬ್ಕೊಂಡು ಒಳ್ಳೇದಾಗುತ್ತೆ ಅಂತ ಬಂದಿದ್ದಾರೆ.
ಹ್ಮ್
ಬಂದಾಗ ಅವ್ರ ಸ್ಥಾನಮಾನ ಹೇಳಿದ್ರೆ ನಾವು ಅವ್ರನ್ನ ಅಲ್ಲಿ ಗೆಳ್ದಂಗ ಆಗುತ್ತೆ. ಇಲ್ಲಿ ಸ್ಥಾನಮಾನ ಬಗ್ಗೆ ನಾವು ಹೇಳಲ್ಲ.
ಹ್ಮ್ ಸರ್, ನೀವು ನಾನು ಯಾವುದೇ ಗುರು ಅಲ್ಲ, ನಾನು ಇಲ್ಲಂತ ಸ್ವಾಮಿ ಆರಾಧಕ ಅಂತ ನನ್ನ ಯಾರೋ ಗುರು ಅಂತ ಕರೀತಾರೆ, ಅವ್ರು ನನ್ಗೆ ತುಂಬಾ ನೋಡ್ತಾರೆ. ನಾನು ಒಬ್ಬ ಸೇವಕ ಅಂತೀರ. ಯಾಕೆಂದ್ರೆ ಗುರುಗಳೇ ಬೇರೆ, ದೈವಮಾನವರೇ ಬೇರೆ. ಇವರು ತುಂಬಾ ಒಂದ್ ರೀತಿ ನಿಜ ಆದರ್ಶ ಪುರುಷರಿದ್ದಾಗೆ. ಹಂಗಾಗಿ ಅವರ ಗುರುಗಳು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನೀವು ಹೇಳ್ತೀರಾ?
ಸರ್, ಗುರುಗಳು ಅಂತ ನಾನು ಇಲ್ಲಿ ಹೇಳಿಕ್ಕಾಗಲ್ಲ. ಯಾಕೆಂದ್ರೆ ನನಗೊಂದು ರಾಯರಿಗೆ ಕೆಲಸ ಕೊಟ್ಟಿದ್ದಾರೆ.
ನೀವೊಬ್ರು ಕೆಲಸಗಾರ,
ಏನ್ ಕೆಲಸ ಕೊಟ್ಟಿದ್ದಾರೆ? ನಾನು 12ನೇ ವರ್ಷದಿಂದ ಮಠದಲ್ಲೇ ಊಟ ಮಾಡಿ ತಿಂದು ಬೆಳೆದವ್ರ ರಕ್ತದಲ್ಲಿ ಅವರೇ ನಾನು ಕೊಟ್ಟಿರೋ ದೇಹ ಇದು.
ನೀವು ಮಠದಲ್ಲೇ ಬೆಳೆದವರು.
ಹೌದು, ನನಗೆ 12 ವರ್ಷ ಇದ್ದಾಗಿನ ದೇಹರ 12 ಮಠದಲ್ಲೇ ಬೆಳೆದವ್ ನಾನು.
ಹ್ಮ್
ಆಮೇಲೆ ನಮ್ಮ ಮನೆ ಕಟ್ಟಕ್ ಲಗ್ಗೆರೆಯಲ್ಲಿ ಒಂದು ಸೈಟ್ ತೊಗೊಂಡಿದ್ದು, ಅಲ್ಲಿ ಮಠ ಮಾಡಿದ್ವಿ. ಆ ಮಠದಲ್ಲಿ ಸಾಲ ಸೂಲ ಆಯ್ತು.
ಹ್ಮ್
ಅದನ್ನ ಮುಟ್ಸೋಕೆ ನಾನು ಲೇಔಟ್ ಸ್ಟಾರ್ಟ್ ಮಾಡಿದೆ. ಆ ಲೇಔಟ್ ಮಾಡ್ಲಿಕ್ಕೆ ಬಂದಾಗ ನನಗೆ ಇಲ್ಲಿ ಅನುಗ್ರಹ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಾವ್ ಇಲ್ಲಿನೂ ಒಂದು ಮಾಡಿದ್ವಿ. ಇವತ್ತು ಇಲ್ಲಿ ಜನಸಂಖ್ಯೆ ಬಂದು ಸಂತೃಪ್ತ ಪ್ರಸಾದ ಸ್ವೀಕಾರ ಸೇವೆ ಫಲ ಪಡಿತಾ ಇದ್ದಾರೆ.
ಹ್ಮ್
ಇಲ್ಲಿ ಗುರುಗಳಂದ್ರೆ ರಾಯರ್ ಮುಂದೆ ನಾವ್ ಯಾರು ಗುರುಗಳಲ್ಲ.
ಹೌದು, ಯಾರು ದೊಡ್ಡವರಲ್ಲ.
ಎರಡನೇದ್ದು, ನಾನು ಗುರು ಅಂತ ಹೇಳಿದ್ರೆ ನನ್ನ ಹತ್ರ ಯಾವ ಯೋಗ್ಯತೆ ಇರಲ್ಲ. ನಾನು ಇಲ್ಲೊಬ್ಬ ಕೆಲಸಗಾರನೇ, ಅದು ಬಿಟ್ರೆ ಬೇರೆ ಯಾವ್ದು ಅಲ್ಲ. ಮಾರ್ಗದರ್ಶನ, ನೀವು ಹಿಂಗ್ ಸೇವಾ ಮಾಡಿ, ಈ ತರ ಸೇವೆ ಈ ತರ ಫಲ ಪಡೀರಿ, ಇಷ್ಟೇ ಹೇಳ್ಬೋದು.
ಹ್ಮ್
ಅದಕ್ಕೆ ನಾನು ಗುರು ಅಂತ ಹೆಂಗ್ ಹೇಳಿಕ್ಕಾಗತ್ತೆ?
ಹ್ಮ್.
ನಾವು ಗುರುಗಳಂತ ಹೇಳಿಲ್ಲ. ನನಗೂ ಸಂಸಾರ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ನಮಗೂ 108 ಆಸೆ ಆಗಿದೆ. ಬಟ್ ರಾಯರು ಒಲ್ದು ಬಂದಿದ್ದಾರೆ, ಬಟ್ ಮಾಡ್ತಾ ಇದ್ದೀವಿ. ಇವತ್ತು ನಾನು ಲೇಔಟ್ ಮಾಡಿ ನಾನು ಜೀವನ ಮಾಡ್ತಾ ಇದ್ದೀನಿ. ಲೇಔಟ್ ಮಾಡಿ ಇಲ್ಲಿ ಮಠದ ನಾನು ನಡೆಸ್ತಾ ಇದ್ದೀನಿ.
ದೈವ ಸಂಕಲ್ಪ ಇಲ್ದೇನೆ ಏನು ನಡೆಯೋಲ್ಲ. ಮನುಷ್ಯ ಏನೇ ಅನ್ಕೊಂಡ್ರು ಅಂತಿಮ ತೀರ್ಮಾನ ಅವಂದೇ. ಕರ್ತವ್ಯ ಮಾಡಲೇಬೇಕಾದ್ದು ನಿನ್ನ ಹಕ್ಕು, ಅದರ ಫಲಿತಾಂಶ ಅವನ ಕೈಲಿದೆ.
ಶ್ರೀರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.